News Karnataka ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ಹಾಗೆಯೇ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಎಲ್ಲ ವೀಕ್ಷಕರಿಗೂ ಕೂಡ ತಿಳಿಸ್ತಾ ಇದ್ದೇನೆ. ಹಾಗೆಯೇ ನಾವು ಇವತ್ತು ಮಂಗಳೂರಿನ ಕರ್ನಾಟಕ ರಾಜ್ಯ ರಸ್ತೆ ನಿಗಮ ಹಾಗೆಯೇ ವಿದ್ಯಾ ಗಣಪತಿ ಟ್ರಸ್ಟ್ ರಿಜಿಸ್ಟರ್ಡ್ ಇವರ ವತಿಯಿಂದ ಬಹಳ ವಿಜೃಂಭಣೆಯಿಂದ ಗಣಪತಿಯನ್ನು ಈಗಾಗಲೇ ಪ್ರತಿಷ್ಠಾಪನೆ ಮಾಡಿ ಆಗಿದೆ. ಗಣಪತಿಯ ವಿಶೇಷತೆ, ಇಲ್ಲಿ ಯಾವ ರೀತಿಯ ಒಂದು ಗಣಪತಿಗೆ ಪೂಜೆ ಸಲ್ಲುತ್ತೆ, ಇಲ್ಲಿಯ ಗಣಪತಿ ಯಾವ ರೀತಿಯ ಪೂಜೆಗಳನ್ನು ಸ್ವೀಕರಿಸುತ್ತಾರೆ, ಇಲ್ಲಿ ಯಾವ ರೀತಿಯ ಹರಕೆಗಳೆಲ್ಲ ಬರುತ್ತೆ, ಹಾಗೆಯೇ ಗಣಪತಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ಈ ಕ ಈ ಸಂಸ್ಥೆಯ ಸದಸ್ಯರಾಗಿರ್ಬೋದು, ಪದಾಧಿಕಾರಿಗಳಾಗಿರ್ಬೋದು, ಅವ್ರ ಹತ್ರ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ವರ್ಷಂಪ್ರತಿಯಂತೆ ಈ ಬಾರಿ ಕೂಡ ವಿಜೃಂಭಣೆಯಿಂದ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದೆ. ಈ ಒಂದು ಗಣಪತಿಯ ಬಗ್ಗೆ, ಇಲ್ಲಿನ ಒಂದು ಗಣಪತಿಯ ವಿಶೇಷತೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಇಲ್ಲಿನ ಅಧ್ಯಕ್ಷರು ನಮಗೆ ವಿವರವಾಗಿ ತಿಳಿಸಿ ಹೇಳುವಂಥದ್ದು.
ಸರ್, ನಾನು ಹರಿಶ್ಚಂದ್ರ ಅಂತ ಶ್ರೀ ವಿದ್ಯಾಗಣಪತಿ ಸೇವಾ ಟ್ರಸ್ಟ್ನ ಅಧ್ಯಕ್ಷನು. ನಮ್ಮದು ಮೂವತ್ತ ಒಂಬತ್ತನೇ ವರ್ಷದ ಈ ಸಾರ್ವಜನಿಕ ಗಣೇಶೋತ್ಸವ ಕಾರ್ಯಕ್ರಮ. ಇದು ನಮ್ಮ ಹಿರಿಯವರು ಮಾಡಿದಂಥ, ಹಿಂದೆ ಈ ಸಂಸ್ಥೆ ಒಳ್ಳೆಯದಾಗಲಿ ಅಂತ ಎಲ್ಲರೂ ಸೇರ್ಕೊಂಡು ಮಾಡಿದಂಥ ಈ ಗ ಗಣೇಶೋತ್ಸವ ಗಣೇಶೋತ್ಸವವನ್ನು ನಾವು ಈಗ ಅದ್ಧೂರಿಯಾಗಿ ಮುಂದುವರಿಸ್ಕೊಂಡು ಬಂದಿದ್ದೀವಿ. ಇದರ ಮುಂದೆ ಕೆ ಟಿ ಜಯರಾಮ್ ಅಂತ ಅವರು ಈ ಗಣೇಶೋತ್ಸವವನ್ನು ಪ್ರಾರಂಭ ಮಾಡಿದ್ದಾರೆ. ಆಮೇಲೆ ಬೈರೇಗೌಡ ಅಂತ ಇದ್ದರು. ಆಮೇಲೆ ನಮ್ಮದು ಈಗ ನಮ್ಮ ಜೊತೆಲಿದ್ದಾರೆ ಜಯರಾಮ್ ಅಂತ ಅವರು ಮುಂದುವರಿಸ್ಕೊಂಡು, ಈಗ ನಾನು ಅದರ ಅಧ್ಯಕ್ಷನಾಗಿ ಈ ಗಣೇಶೋತ್ಸವವನ್ನು ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡಿದ್ದೀವಿ. ಎಲ್ಲ ಅಧಿಕಾರಿಗಳು ಹಾಗೂ ಎಲ್ಲ ಸಿಬ್ಬಂದಿಗಳ ಜೊತೆಗೂಡಿ ಎಲ್ಲ ಇದರಲ್ಲಿ ಜಾತಿ, ಎಲ್ಲ ಜಾತಿ ಧರ್ಮ ಎಲ್ಲ ಸೇರಿಕೊಂಡು ಎಲ್ಲರೂ ಸೇರಿಕೊಂಡು ಮಾಡುವಂಥ ಈ ಕಾರ್ಯಕ್ರಮ.
ಓಕೆ, ಕಾರ್ಯಕ್ರಮದ ವಿವರಣೆ ಬಗ್ಗೆ ಹೇಳೋದಾದರೆ ಇಲ್ಲಿ ಇವತ್ತಿನಿಂದ ಪ್ರಾರಂಭಗೊಂಡು ಯಾವ ಥರದೆಲ್ಲ ಕಾರ್ಯಕ್ರಮ ಇದೆ, ಸಾಂಸ್ಕೃತಿಕ ಆಗಿರ್ಬೋದು, ಇಲ್ಲಿ ದೈವಿಕ ಒಂದು ಕಾರ್ಯಕ್ರಮ ಆಗಿರ್ಬೋದು, ಆ ಬಗ್ಗೆ ವಿವರ ಕೊಡೋದು.
ನಮ್ಮದು ಈ ಐದು ದಿನ ಕಾರ್ಯಕ್ರಮದಲ್ಲಿ ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಗೆ ಹಾಗೂ ರಾತ್ರಿ ಎಂಟು ಗಂಟೆಗೆ ಮಹಾಪೂಜೆ ಆಗ್ತದೆ. ಈ ಮಹಾಪೂಜೆ ಒಂದು ಪೂಜೆ ಇದೆ, ಆಮೇಲೆ ಸರ್ವ ಪೂಜೆ ಅಂತ ಕಾರ್ಯಕ್ರಮ ಇದೆ. ಹಾಗೆ ಧಾರ್ಮಿಕ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಸಭಾ ಇದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇವತ್ತು ಯಕ್ಷಗಾನ ಇದೆ ಹಾಗೂ ನಾಳೆ ಭರತನಾಟ್ಯ ಕಾರ್ಯಕ್ರಮ, ನಂತರ ಸುಗಮ ಸಂಗೀತ ಕಾರ್ಯಕ್ರಮ, ನಂತರ ನಾಟಕ, ಈ ಇಂಥ ಹೀಗೆ ನಾಲ್ಕು ದಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಐದನೇ ದಿನ ದೇವರ ಭವ್ಯವಾದ ಶೋಭಾಯಾತ್ರೆ ಹಾಗೂ ದೇವರ ಜಲಸ್ತಂಭನ ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡಿದ್ದೀವಿ.
ಓಕೆ, ಇವಾಗ ಒಂದೊಂದು ಕಡೆಯ ಒಂದು ಗಣಪತಿಯ ಒಂದೊಂದು ವಿಶೇಷತೆ ಇರುತ್ತೆ. ಇವಾಗ ನಮ್ಮ ಈ ಒಂದು ಕೆ ಎಸ್ ಆರ್ ಟಿ ಸಿಯ ಗಣಪತಿಯ ವಿಶೇಷತೆ ಬಗ್ಗೆ ಹೇಳೋದಾದ್ರೆ ಏನೇನು?
ಗೌರವ ಸನ್ಮಾನ.
ನಾವು ವಿಶೇಷ ಅಂದರೆ ಈ ಮೂವತ್ತೊಂಬತ್ತು ವರ್ಷ ವರ್ಷದಿಂದ ಈ ನಮ್ಮ ಸಂಸ್ಥೆಯಲ್ಲಿ ಎಲ್ಲರೂ ಸೇರಿಕೊಂಡು ಮಾಡಿದಂಥ ಈ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಸ್ವಲ್ಪ ಹಣ ಕ್ರೋಢೀಕರಿಸಿ ನಮ್ಮದು ನಮ್ಮ ಸಂಸ್ಥೆಗೇನೆ ನಾವೊಂದು ನಾಲ್ಕೂವರೆ ಲಕ್ಷದ ವೆಚ್ಚದಲ್ಲಿ ಒಂದು ಬಾವಿಯನ್ನು ಮಾಡಿದ್ವಿ. ಹಾಗೂ ಅಸಕ್ತ ಜನರಿಗೆ ಅವರಿಗೆ ನಾವು ಕೂಡ ಸಹಾಯಧನ ಮಾಡಿದ್ದೀವಿ. ಹಾಗೆಯೇ ಸಂಸ್ಥೆಯಲ್ಲಿ ತುರ್ತು ಬೇಕಾದ ಸಂದರ್ಭದಲ್ಲಿ ಕೆಲವು ಸಿಬ್ಬಂದಿಗಳಿಗೆ ಅದಕ್ಕೆ ಕೂಡ ಆರ್ಥಿಕವಾಗಿ ಸಹಾಯ ಮಾಡಿದ್ದೀವಿ. ಹಾಗೂ ನಮ್ಮ ಆಶ್ರಮದವರಿಗೆ ಕೂಡ ನಾವು ಸಹಾಯ ಮಾಡಿದ್ದೀವಿ. ಇದು ಯಾರು ಯಾವುದೇ ನಾವು ತೋರಿಕೆಯಲ್ಲಿ ತೋರಿಕೆ ಪಡಿಸೋದಿಲ್ಲ. ಇದು ನಮ್ಮದು ಎಲ್ಲ ಸ ಸಂಸ್ಥೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸೇರಿ ಸೇರಿಕೊಂಡು ಮಾಡುವಂಥ ಸಂಸ್ಥೆಯಲ್ಲಿ ಇಲ್ಲ, ನಮ್ದು ಯಾವುದು ಪ್ರಚಾರದ ಇಲ್ಲ ಇಲ್ಲ.
ಇದು ಯಾವುದು ಪ್ರಚಾರ ಅರ್ಥವಾಗಿ ಇಲ್ಲ, ಯಾಕಂದ್ರೆ ಖಾಲಿ ಸೇವೆ ಅರ್ಥವಾಗಿ ಇರುವಂಥದ್ದು.
ಹೌದು ಹೌದು. ಹಾಗೆ ನಮ್ಮದು ಪ್ರತಿ ವರ್ಷ ಈ ಐದು ದಿನದ್ದು ಈ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಒಂದು ದಿನ ಅನ್ನ ಮಹಾ ಅನ್ನ ಸಂತರ್ಪಣೆ ಒಂದು ಎರಡು ಎರಡು ಸಾವಿರದಿಂದ ಮೂರು ಸಾವಿರದವರೆಗೆ ನಮ್ಮದು ಅನ್ನ ಸಂತರ್ಪಣೆ ಮಾಡ್ತಿದ್ವಿ. ಹಾಗೂ ನಮ್ಮದು ನಮ್ಮದು ದೇವಸ್ಥಾನ ಇದೆ, ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ಫೆಬ್ರವರಿ ಎಂಡ್ ಮತ್ತು ಮಾರ್ಚ್ ಫಸ್ಟ್ ವೀಕಲ್ಲಿ ನಡೆಯುವಂಥ ಅದು ದೇವರ ಪ್ರತಿಷ್ಠೆ ದಿನದಂದು ಅದ್ಧೂರಿಯಾಗಿ ಅದು ಅದು ಕೂಡ ಪ್ರತಿಷ್ಠ ಪ್ರತಿಷ್ಠಾ ಮಹೋತ್ಸವದಂತ ನಮ್ಮದು ಕಾರ್ಯಕ್ರಮ ನಡ್ತೀವಿ. ಆ ದಿನ ಕೂಡ ಒಂದು ಎರಡು ಸಾವಿರದಿಂದ ಮೂರು ಸಾವಿರದವರೆಗೆ ನಾವು ಅನ್ನ ಸಂತರ್ಪಣೆ ಮಾಡ್ತಿದ್ವಿ.
ಅನ್ನ ಸಂತರ್ಪಣೆ ಮಾಡಬೇಕು.
ಹೌದು, ಮಾಡ್ತೀವಿ.
ಓಕೆ, ನಮ್ಮ ಇಲ್ಲಿಯ ಗಣಪತಿಗೆ ಯಾವ ರೀತಿಯ ಪೂಜೆ ಪೂಜೆಗಳನ್ನು ಇಲ್ಲಿ ಸಮರ್ಪಣೆ ಮಾಡುವಂಥದ್ದು?
ನಮ್ಮ ಈ ಈ ಗಣಪ ಗಣಪತಿಗೆ ನಮ್ಮ ಸಂಸ್ಥೆಯವರು ಅಲ್ಲದೆ ಹೊರಗಿನವರು ಕೂಡ ಈ ನೋಡಿ ನಮಗೆ ಮುಂದೆ ಕಾಣುವಂಥ ಪ್ರಭಾವಳಿ, ಬೆಳ್ಳಿ ಪ್ರಭಾವಳಿ, ಅದು ಕೂಡ ಒಬ್ಬ ಭಕ್ತರಿಂದಲೇ ಸಮರ್ಪವಾಗಿದೆ. ಹಾಗೂ ಆ ಕಿರೀಟ, ದೇವರಿಗೆ ಕೊಟ್ಟಿರೋದು ಕಿರೀಟ ಆಗಿರ್ಬೋದು, ಹಾಗೂ ಮೂಷಿಕ ಮೂಷಿಕ ಆಗಿರ್ಬೋದು, ಬೇರೆ ಬೇರೆ ಆಭರಣಗಳು, ತುಂಬ ಆಭರಣಗಳಿದೆ. ಅವೆಲ್ಲ ಬಂಗಾರವಿಲ್ಲದೆ ಅವೆಲ್ಲವನ್ನು ಭಕ್ತರ ನಾವೇನು ನಮ್ಮ ಸಂಸ್ಥೆ ಇದು ನಮ್ಮ ಸಮಿತಿ ನಮ್ಮ ಸಮಿತಿಯಿಂದ ಮಾಡಲ್ಲ, ಎಲ್ಲ ಹರಕೆ ರೂಪದಲ್ಲೇ ಬಂದಿರುವಂಥ.
ಸಂಸ್ಥೆಯಿಂದ ಮಾಡಿದ್ದೆಲ್ಲ ಎಲ್ಲ ಹರಕೆಯಾಗಿ ಬಂದ ಹರಕೆ.
ಹೌದು ಹೌದು.
ಪೂಜೆಯ ವಿವರಣೆ ಕೊಡೋದಾದ್ರೆ ಯಾವ ಯಾವ ಥರದ ಪೂಜೆ ಎಲ್ಲ ಗಣಪತಿಗೆ ಇಲ್ಲಿ ಕೊಡುವಂಥ?
ನಾವು ಪೂಜೆ ಇರೋದಂದರೆ ಕರ್ಪೂರ ಆರತಿ, ಹಪ್ಪದ ಸೇವೆ, ಘನೋಮ ಘನೋಮ ಪೂಜೆ, ಸರ್ವಪೂಜೆ, ಮಹಾಪೂಜೆ, ಈ ರೀತಿಯಾಗಿ ಪೂಜೆ ಮಾಡಿಸ್ತೀವಿ.
ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಈ ವಿದ್ಯಾ ಗಣಪತಿ ಕರ್ನಾಟಕ ರಾಜ್ಯ ರಸ್ತೆ ನಿಗಮ ಇಲ್ಲಿಯ ಒಂದು ಗಣಪತಿಯ ವಿಶೇಷತೆಯನ್ನು ಈಗಾಗಲೇ ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತೇನೆ. ಹಾಗೆಯೇ ಇನ್ನಷ್ಟು ಗಣಪತಿ ಇನ್ನಷ್ಟು ಗಣಪತಿ ಎಲ್ಲಿ ಎಲ್ಲ ಕೂರಿಸಿದ್ದಾರೆ, ಯಾವ ರೀತಿಯ ಪೂಜೆ ಸಲ್ಲುತ್ತೆ ಅಂತ ಮತ್ತಷ್ಟು ಕಡೆಗೆ ನಾವು ಹೋಗಿ ನಿಮಗೆ ನೇರ ನಿಟ್ಟ ನಿರಂತರ ಸುದ್ದಿಯನ್ನು ಮತ್ತಷ್ಟು ಕೊಡ್ತೇವೆ. ಅಲ್ಲಿವರೆಗೆ ವಿರಮಿಸ್ತಾ ನೋಡ್ತಾ ಇರಿ News Karnataka ವಾಹಿನಿ.